ಎಲ್ಲರಿಗೂ ಗೇನ್ ಮ್ಯಾಕ್ಸ್ ನಫ್ಟ್ಗೆ ಸ್ವಾಗತ. ಇದು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಫ್ಟ್ಸ್ ಯಾವ ರೀತಿ ಗೇಮ್ ಚೇಂಜರ್ ಆಗಬಹುದೆಂಬುದನ್ನು ತೋರಿಸುತ್ತಿರುವ ಪ್ಲಾಟ್ಫಾರ್ಮ್ ಆಗಿದೆ. ಈ ವಿಡಿಯೋನಲ್ಲಿ ನಾವು ಎಲ್ಲ ವಿಷಯಗಳನ್ನು ಕವರ್ ಮಾಡ್ತೀವಿ: ಹೇಗೆ ಆರಂಭಿಸಬೇಕು, ಹೇಗೆ ಸಂಪಾದನೆ ಮಾಡಬಹುದು, ಹಾಗೆಯೇ ಹೇಗೆ ನಿಮ್ಮ ಸ್ವಂತ ನೆಟ್ವರ್ಕ್ ಅನ್ನು ಒಂದು ಇನ್ಕಮ್ ಮ್ಯಾಚಿನ್ ಆಗಿ ಕನ್ವರ್ಟ್ ಮಾಡಬಹುದು ಎಂಬುದನ್ನು. ಗೇನ್ ಮ್ಯಾಕ್ಸ್ ಗ್ರೂಪ್ ಅನ್ನೋದು ಒಂದು ಗ್ಲೋಬಲ್ ನೆಟ್ವರ್ಕ್ ಆಗಿದ್ದು, ಇದು ಎಂಬತ್ತೈದಕ್ಕೂ ಹೆಚ್ಚು ದೇಶಗಳಲ್ಲಿ ಪಬ್ಲಿಕ್ ರಿಲೇಷನ್ಸ್ ಮತ್ತು ಮಾರ್ಕೆಟಿಂಗ್ ಸರ್ವಿಸಸ್ ಒದಗಿಸುತ್ತದೆ. ಇದು ಕಂಪನಿಗಳಿಗೆ ಡೊಮೆಸ್ಟಿಕ್ ಮತ್ತು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಬಿಲ್ಡ್ ಮಾಡೋದು, ಸ್ಟ್ರಾಟಜಿಕ್ ನೆಟ್ವರ್ಕಿಂಗ್ ಮತ್ತು ಕಮ್ಯುನಿಕೇಷನ್ ಸಪೋರ್ಟ್ ಮೂಲಕ ಸಹಾಯ ಮಾಡುತ್ತದೆ. ಗೇನ್ ಮ್ಯಾಕ್ಸ್ ನೆಫ್ಟ್ ಅನ್ನೋದು ಒಂದು ನೆಕ್ಸ್ಟ್ ಜೆನ್ ಪ್ಲಾಟ್ಫಾರ್ಮ್ ಆಗಿದ್ದು, ಯೂಸರ್ಸ್ ಇಲ್ಲಿ ನೆಫ್ಟ್ ಸೇರಿದಂತೆ ಯುನಿಕ್ ಡಿಜಿಟಲ್ ಅಸೆಟ್ಸ್ ಅನ್ನು ಬೈ, ಸೆಲ್ ಮತ್ತು ಟ್ರೇಡ್ ಮಾಡಬಹುದು. ಇದು ನಿಮಗೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗೆ ಆಕ್ಸೆಸ್ ಕೊಡುತ್ತೆ, ವೈಬ್ರೆಂಟ್ ಗ್ಲೋಬಲ್ ಕಮ್ಯುನಿಟಿ ಜೊತೆಗೆ ಕನೆಕ್ಟ್ ಮಾಡುತ್ತೆ ಮತ್ತು ನೆಫ್ಟ್ ಟ್ರಾನ್ಸಾಕ್ಷನ್ಸ್ನಿಂದ ಲಾಭವನ್ನು ಮಾಡೋದಕ್ಕೆ ಸುಲಭವಾಗಿಸುತ್ತದೆ. ಗೇನ್ ಮ್ಯಾಕ್ಸ್ ನೆಫ್ಟ್ನಲ್ಲಿ ನೀವು ಕೇವಲ ಇಪ್ಪತ್ತೈದು ಡಾಲರ್ಸ್ ಇನ್ವೆಸ್ಟ್ ಮಾಡೋದರಿಂದ ಡೈಲಿ ಒಂದು ಮುಕ್ಕಾಲು ಪರ್ಸೆಂಟ್ರಿಂದ ಎರಡು ಪರ್ಸೆಂಟ್ವರೆಗೆ ಪ್ರಾಫಿಟ್ ಸ್ಮಾರ್ಟ್ ನೆಫ್ಟ್ ಟ್ರೇಡಿಂಗ್ ಮೂಲಕ ಗಳಿಸಬಹುದು. ನಿಮ್ಮ ಡೈಲಿ ರೋಯ್ ಮ್ಯಾಕ್ಸಿಮೈಸ್ ಮಾಡೋಕೆ ಗೇನ್ ಮ್ಯಾಕ್ಸ್ ನೆಫ್ಟ್ ಪ್ರಾಫಿಟ್ ಶೇರಿಂಗ್ ಸಿಸ್ಟಮ್ನಲ್ಲಿ ರ್ಯಾಂಕ್ ಅಪ್ಗ್ರೇಡ್ಸ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದನ್ನು ತಿಳಿಯಬೇಕು. ಇಪ್ಪತ್ತೈದು ಡಾಲರ್ಸ್ ಮಿನಿಮಮ್ ವಾಲೆಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ಏಜೆಂಟ್ ಆಗಿ ಕ್ವಾಲಿಫೈ ಆಗ್ತೀರಿ ಮತ್ತು ಒಂದು ಮುಕ್ಕಾಲು ಪರ್ಸೆಂಟ್ ಡೈಲಿ ಪ್ರಾಫಿಟ್ ದೊರೆಯುತ್ತೆ. ಆದರೆ ಕಮ್ಯುನಿಟಿ ಇನ್ಕಮ್ ನಿಮಗೆ ಇಲ್ಲ. ಒಂದು ನೂರು ಡಾಲರ್ಸ್ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೆ ನೀವು ಆಕ್ಟಿವ್ ಏಜೆಂಟ್ ಆಗ್ತೀರಿ. ಇದರಲ್ಲಿ ಒಂದು ಪರ್ಸೆಂಟ್ ಡೈಲಿ ಪ್ರಾಫಿಟ್ ದೊರೆಯುತ್ತೆ ಮತ್ತು ಒಂದು ಪರ್ಸೆಂಟ್ ಕಮ್ಯುನಿಟಿ ಬೋನಸ್ ಕೂಡ ಸಿಗುತ್ತೆ. ಡೈರೆಕ್ಟ್ ರೆಫರಲ್ ಇಲ್ಲದೆ ಕೂಡ ಬೆನಿಫಿಟ್ಸ್ ಸಿಗುತ್ತೆ ಬೇಸ್ಡ್ ಆನ್ your rank. ಐನೂರು ಡಾಲರ್ಸ್ ಇನ್ವೆಸ್ಟ್ ಮಾಡಿ ಐದು ಡೈರೆಕ್ಟ್ ರೆಫರಲ್ಸ್ ಇದ್ದರೆ ನೀವು ಪ್ರೈಮ್ ಏಜೆಂಟ್ ಆಗ್ತೀರಿ. ಇದು ನಿಮಗೆ ಒಂದು ಕಾಲು ಭಾಗ ಪರ್ಸೆಂಟ್ ಡೈಲಿ ರೋಯ್ ಮತ್ತು ಎರಡು ಪರ್ಸೆಂಟ್ ಕಮ್ಯುನಿಟಿ ಬಿಸ್ನೆಸ್ ಬೋನಸ್ ನೀಡುತ್ತದೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಮತ್ತು ಟೀಮ್ ಹೆಚ್ಚಾದಂತೆ ನಿಮ್ಮ ರ್ಯಾಂಕ್ ಮತ್ತು ಬೆನಿಫಿಟ್ಸ್ ಕೂಡ ಹೆಚ್ಚಾಗುತ್ತವೆ. ಎರಡು ಡಾಲರ್ಸ್ ಟ್ರಿಪಲ್ ಶೂನ್ಯ ವಾಲೆಟ್ ವ್ಯಾಲ್ಯೂ ಮತ್ತು ಹತ್ತು ಡೈರೆಕ್ಟ್ ರೆಫರಲ್ಸ್ ಇದ್ದರೆ ನೀವು ರಾಯಲ್ ಏಜೆಂಟ್. ಡೈಲಿ ಒಂದೂವರೆ ಪರ್ಸೆಂಟ್ ಪ್ರಾಫಿಟ್ ಮತ್ತು ಮೂರು ಪರ್ಸೆಂಟ್ ಕಮ್ಯುನಿಟಿ ಬೋನಸ್ ಸಿಗುತ್ತೆ. ಐದು ಡಾಲರ್ಸ್ ಟ್ರಿಪಲ್ ಶೂನ್ಯ ಇನ್ವೆಸ್ಟ್ ಮಾಡಿ ಇಪ್ಪತ್ತು ರೆಫರಲ್ಸ್ ಇದ್ದರೆ ನೀವು ಎಲೈಟ್ ಏಜೆಂಟ್ ಆಗಿ ಎರಡು ಮುಕ್ಕಾಲು ಪರ್ಸೆಂಟ್ ಪ್ರಾಫಿಟ್ ಮತ್ತು ನಾಲ್ಕು ಪರ್ಸೆಂಟ್ ಬೋನಸ್ ಗಳಿಸುತ್ತೀರಿ. ಅತ್ಯಂತ ಉನ್ನತ ರ್ಯಾಂಕ್ ಆಗಿ ಯೂನಿವರ್ಸಲ್ ಏಜೆಂಟ್, ಅರವತ್ತು ರೆಫರಲ್ಸ್ ಮತ್ತು ಇಪ್ಪತ್ತೈದು ಸಾವಿರ ಡಾಲರ್ಸ್ ವಾಲೆಟ್ ಇದ್ದರೆ ಎರಡು ಪರ್ಸೆಂಟ್ ಡೈಲಿ ಪ್ರಾಫಿಟ್ ಜೊತೆಗೆ ಐದು ಪರ್ಸೆಂಟ್ ಟೀಮ್ ಬೋನಸ್ ಸಿಗುತ್ತೆ. ಡೆಪಾಸಿಟ್ ಬಗ್ಗೆ ಮಾತಾಡಿದ್ರೆ, ಗೇನ್ ಮ್ಯಾಕ್ಸ್ ನೆಫ್ಟ್ ಫಸ್ಟ್ ಟೈಮ್ ಡೆಪಾಸಿಟರ್ಸ್ಗೆ ಎಕ್ಸ್ಕ್ಲೂಸಿವ್ ಟ್ರೇಡಿಂಗ್ ಬೋನಸ್ ಕೊಡುತ್ತೆ. ಉದಾಹರಣೆಗೆ, ಒಂದು ನೂರು ಡಾಲರ್ಸ್ ಡೆಪಾಸಿಟ್ ಮಾಡಿದ್ರೆ ಏಳು ಡಾಲರ್ಸ್ ಬೋನಸ್ ಸಿಗುತ್ತೆ. ಐನೂರ ಡಾಲರ್ಸ್ ಡೆಪಾಸಿಟ್ ಹದಿನೈದು ಡಾಲರ್ಸ್ ಬೋನಸ್, ಒಂದು ಡಾಲರ್ಸ್ ಟ್ರಿಪಲ್ ಶೂನ್ಯ ಐವತ್ತು ಡಾಲರ್ಸ್ ಬೋನಸ್. ಹೆಚ್ಚು ಡೆಪಾಸಿಟ್ ಮಾಡಿದ್ರೆ ಮೂರು ಡಾಲರ್ಸ್ ಟ್ರಿಪಲ್ ಶೂನ್ಯ ಒಂದು ನೂರು ಡಾಲರ್ಸ್ ಬೋನಸ್, ಐದು ಡಾಲರ್ಸ್ ಟ್ರಿಪಲ್ ಶೂನ್ಯ ಇನ್ನೂರ ಡಾಲರ್ಸ್ ಬೋನಸ್, ಹತ್ತು ಸಾವಿರ ಡಾಲರ್ಸ್ ಐನೂರ ಡಾಲರ್ಸ್ ಬೋನಸ್.
ಈ ಬೋನಸ್ನು ಫಸ್ಟ್ ಟೈಮ್ ಡೆಪಾಸಿಟರ್ಸ್ ಮಾತ್ರ ಅಪ್ಲೈ ಆಗುತ್ತೆ. ಅದು ನಿಮ್ಮ ಇನಿಷಿಯಲ್ ರಿಟರ್ನ್ಸ್ ಮ್ಯಾಕ್ಸಿಮೈಸ್ ಮಾಡೋದು ಈಸಿ ಮಾಡುತ್ತೆ. ಡೈರೆಕ್ಟ್ ಇನ್ಕಮ್ ಬಗ್ಗೆ ಮಾತನಾಡೋಣ. ನಿಮ್ಮ ಡೈರೆಕ್ಟ್ ರೆಫರಲ್ಸ್ ಯಾರು ಇನ್ವೆಸ್ಟ್ ಮಾಡ್ತಾರೋ ಅವರ ಡೆಪಾಸಿಟ್ ಮೇಲೆ ನಿಮಗೆ ಇನ್ಸ್ಟೆಂಟ್ ಇನ್ಕಮ್ ಸಿಗುತ್ತೆ. ಉದಾ, ಒಂದು ನೂರು ಡಾಲರ್ಸ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಐದು ಡಾಲರ್ಸ್ ಸಿಗುತ್ತೆ. ಐನೂರ ಡಾಲರ್ಸ್, ಐವತ್ತು ಡಾಲರ್ಸ್, ಒಂದು ಡಾಲರ್ಸ್ ಟ್ರಿಪಲ್ ಶೂನ್ಯ ತೊಂಬತ್ತು ಡಾಲರ್ಸ್. ಹೆಚ್ಚು ಡೆಪಾಸಿಟ್ ಮಾಡಿದ್ರೆ ಮೂರು ಡಾಲರ್ಸ್ ಟ್ರಿಪಲ್ ಶೂನ್ಯ ಇನ್ನೂರ ಐವತ್ತು ಡಾಲರ್ಸ್, ಐದು ಡಾಲರ್ಸ್ ಟ್ರಿಪಲ್ ಶೂನ್ಯ ಐನೂರ ಡಾಲರ್ಸ್, ಹತ್ತು ಸಾವಿರ ಡಾಲರ್ಸ್, ಏಳ್ನೂರು dollars direct income. Team commission system ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಒಂದು level referral daily trading profit ಮಾಡುವಾಗ ನೀವು ಹದಿನಾರು ಪರ್ಸೆಂಟ್ ಟೀಮ್ ಕಮಿಷನ್ ಗಳಿಸುತ್ತೀರಿ. ಎರಡು ಲೆವೆಲ್ ಎಂಟು ಪರ್ಸೆಂಟ್, ಮೂರು ಲೆವೆಲ್ ನಾಲ್ಕು ಪರ್ಸೆಂಟ್. ಕಮಿಷನ್ ಸಿಗೋಕೆ ನಿಮ್ಮ ಡೌನ್ಲೈನ್ನಲ್ಲಿ ಒಂದು ನೂರು ಡಾಲರ್ಸ್ ಇನ್ವೆಸ್ಟ್ ಮಾಡಿದ ಆಕ್ಟಿವ್ ಮೆಂಬರ್ಸ್ ಇರಬೇಕು. ಒಂದು ಆಕ್ಟಿವ್ ಮೆಂಬರ್ ಒಂದು ಲೆವೆಲ್ ಅಕ್ಸೆಸ್, ಎರಡು ಎರಡು ಲೆವೆಲ್, ಮೂರು ಮೂರು ಲೆವೆಲ್ ಅಕ್ಸೆಸ್. ಈ ಕಮಿಷನ್ಸ್ ಪ್ಲಾಟ್ಫಾರ್ಮ್ನಿಂದಲೇ ಇಶ್ಯೂ ಆಗುತ್ತೆ, ಟೀಮ್ ಅರ್ನಿಂಗ್ಸ್ ಇಂದ ಡಿಡಕ್ಟ್ ಆಗಲ್ಲ. ಲೀಡರ್ಶಿಪ್ ಬೋನಸ್ ಕೂಡ ಇದೆ. ನಾಲ್ಕು ಲೇಯರ್ ಎರಡು ಪರ್ಸೆಂಟ್, ಐದು ಲೇಯರ್ ಒಂದು ಪರ್ಸೆಂಟ್, ಆರು ಟು ಹತ್ತು ಲೇಯರ್ಸ್ ಶೂನ್ಯ ಪಾಯಿಂಟ್ ಐದು percent based on N F T trading profits. GainMax N F T Active Member Rewards System, team size and direct referrals ಮೇರೆಗೆ ಕ್ಯಾಶ್ ರಿವಾರ್ಡ್ಸ್ ಕೊಡುತ್ತೆ. ಇಪ್ಪತ್ತು ಆಕ್ಟಿವ್ ಟೀಮ್, ಐದು ರೆಫರಲ್ಸ್ ತೊಂಬತ್ತು ಡಾಲರ್ಸ್. ಐವತ್ತು ನೂರ ಐವತ್ತು ಡಾಲರ್ಸ್, ಒಂದು ನೂರು ಇನ್ನೂರ ಐವತ್ತು ಡಾಲರ್ಸ್, ಮುನ್ನೂರ ನಾನ್ನೂರ ಡಾಲರ್ಸ್. ಟೀಮ್ ಸೈಜ್ ಒಂದು ಮಿಲಿಯನ್ ಅಂಡ್ ಅರವತ್ತು ಡೈರೆಕ್ಟ್ ರೆಫರಲ್ಸ್ ಇನ್ನೂರ ಡಾಲರ್ಸ್ ಟ್ರಿಪಲ್ ಶೂನ್ಯ ರಿವಾರ್ಡ್. ಅಪ್ಲೈನ್ ಬೋನಸ್ ಹತ್ತು ಆಕ್ಟಿವ್ ಫಸ್ಟ್ ಲೇಯರ್ ಮೆಂಬರ್ಸ್ ಇದ್ದರೆ ನಿಮ್ಮ ಅಪ್ಲೈನ್ ಪರ್ಸನಲ್ ಕಮಿಷನ್ ಇನ್ಕಮ್ನಿಂದ ಮೂರು ಪರ್ಸೆಂಟ್ ನಿಮಗೆ ಸಿಗುತ್ತೆ. ಉದಾ, ಅಪ್ಲೈನ್ ಒಂದು ಡಾಲರ್ಸ್ ಟ್ರಿಪಲ್ ಶೂನ್ಯ ಕಮಿಷನ್ ಗಳಿಸಿದ್ರೆ ನಿಮಗೆ ಮೂವತ್ತು ಡಾಲರ್ಸ್ ಸಿಗುತ್ತೆ. ಗೇನ್ ಮ್ಯಾಕ್ಸ್ ನೆಫ್ಟ್ನಲ್ಲಿ ವೀಕ್ಲಿ ಟೀಮ್ ರಿವಾರ್ಡ್ಸ್ ಪ್ಲಾನ್ ಮೂಲಕ ನಿಮ್ಮ ಟೀಮ್ ಸೈಜ್ ಮೇರೆಗೆ ರೆಗ್ಯುಲರ್ ಇನ್ಕಮ್ ಸಿಗುತ್ತೆ. ಒಟ್ಟಿಗೆ ಇಪ್ಪತ್ತು ಸದಸ್ಯರು ಲೇಯರ್ ಒಂದುನಲ್ಲಿ ಐದು ಮತ್ತು ಇತರ ಲೇಯರ್ಸ್ನಲ್ಲಿ ಹದಿನೈದು ಇದ್ದರೆ ನಿಮಗೆ ಇಪ್ಪತ್ತೈದು ಡಾಲರ್ಸ್ ಪರ್ ವೀಕ್, ಒಂದು ನೂರು ಡಾಲರ್ಸ್ ಮಂತ್ಲಿ ಸ್ಯಾಲರಿ ಸಿಗುತ್ತೆ. ಟೀಮ್ ಸೈಜ್ ಅರವತ್ತು ಆದರೆ ಐವತ್ತು ಡಾಲರ್ಸ್ ಪರ್ ವೀಕ್, ಇನ್ನೂರ ಡಾಲರ್ಸ್ ಮಂತ್ಲಿ. ಒಂದು ಹಂಡ್ರೆಡ್ ಅರವತ್ತೈದು ಸದಸ್ಯರ ಟೀಮ್ ಇದ್ದರೆ ಒಂದು ನೂರು ಡಾಲರ್ಸ್ ಪರ್ ವೀಕ್, ನಾನ್ನೂರ ಡಾಲರ್ಸ್ ಮಂತ್ಲಿ ಇನ್ಕಮ್. ಐನೂರ ಇಪ್ಪತ್ತು ಸದಸ್ಯರು ಇದ್ದರೆ ಇನ್ನೂರ ಐವತ್ತು ಡಾಲರ್ಸ್ ಪರ್ ವೀಕ್, ಒಂದು ಡಾಲರ್ಸ್ ಟ್ರಿಪಲ್ ಶೂನ್ಯ ಮಂತ್ಲಿ. ಒಂದು ಶೂನ್ಯ ಎರಡು ಐದು ಸದಸ್ಯರೊಂದಿಗೆ ಒಂದು ಡಾಲರ್ಸ್ ಟ್ರಿಪಲ್ ಶೂನ್ಯ ಪರ್ ವೀಕ್, ನಾಲ್ಕು ಡಾಲರ್ಸ್ ಟ್ರಿಪಲ್ ಶೂನ್ಯ ಮಂತ್ಲಿ. ಎರಡು ಐನೂರ ಮೂವತ್ತು ಸದಸ್ಯರು ಆದ್ಮೇಲೆ ನಿಮ್ಮ ವೀಕ್ಲಿ ಸ್ಯಾಲರಿ ಎರಡು ಡಾಲರ್ಸ್ ಐನೂರ ಆಗಿ ಹತ್ತು ಸಾವಿರ ಡಾಲರ್ಸ್ ಮಂತ್ಲಿ ಆಗುತ್ತೆ. ಫೈನಲಿ ಐದು ಶೂನ್ಯ ಮೂರು ಐದು ಟೋಟಲ್ ಟೀಮ್ ಇದ್ದರೆ ನೀವು ಐದು ಡಾಲರ್ಸ್ ಟ್ರಿಪಲ್ ಶೂನ್ಯ ವೀಕ್ಲಿ ಸ್ಯಾಲರಿ ಗಳಿಸುತ್ತೀರಿ, ಅಂದ್ರೆ ಮಂತ್ಲಿ ಇಪ್ಪತ್ತು ಸಾವಿರ dollars, which is massive. Terms and conditions ಪ್ರಕಾರ.
ಮಿನಿಮಮ್ ವಿತ್ಡ್ರಾವಲ್ ಅಮೌಂಟ್ ಇಪ್ಪತ್ತೈದು ಡಾಲರ್ಸ್ ಆಗಿರಬೇಕು. ಎಲ್ಲ ಡೆಪಾಸಿಟ್ಸ್ ಮತ್ತು ವಿತ್ಡ್ರಾವಲ್ಸ್ ಅಸ್ಟ್ ಬೆಪ್ ಇಪ್ಪತ್ತು ನೆಟ್ವರ್ಕ್ ಮೂಲಕ ಮಾತ್ರ ಮಾಡಿದ್ರೆ ವ್ಯಾಲಿಡ್. ವಿತ್ಡ್ರಾವಲ್ಸ್ ಇಪ್ಪತ್ನಾಲ್ಕು ಡಿವಿಷನ್ ಏಳು ಅವೈಲಬಲ್ ಇರುತ್ತದೆ, ಎನಿ ಟೈಮ್ ಆಕ್ಸೆಸ್. ಆದ್ರೆ ಪ್ರತಿಯೊಂದು ವಿತ್ಡ್ರಾವಲ್ ಟ್ರಾನ್ಸಾಕ್ಷನ್ ಮೇಲಾಗುವ ಅಡ್ಮಿನ್ ಚಾರ್ಜ್ ಐದು ಪರ್ಸೆಂಟ್ ಆಗಿರುತ್ತೆ. Thanks for watching. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ please like, share and subscribe ಮಾಡ್ತೀರಿ.